ವೀಕ್ಷಕರೇ ನಮಸ್ಕಾರ. Jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನವರಾತ್ರಿಯ ಒಂಬತ್ತನೇ ದಿನ ಈ ಧಾನ್ಯವನ್ನ ಪಕ್ಷಿಗೆ ತಿನ್ನಿಸಿ, ವಾರದಲ್ಲೇ ಗುಡ್ ನ್ಯೂಸ್ ಸಿಗತ್ತೆ, ಜೀವನವೇ ಬದಲಾಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ದುರ್ಗಾಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅಲ್ಲದೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಅಂದ್ರೆ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಆಗ ನೀವು ಜೀತ್ ಮೀಡಿಯಾ ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ಶಾರದೆಯ ನವರಾತ್ರಿಯನ್ನ ಒಂಬತ್ತು ದಿನಗಳವರೆಗೆ ಆಚರಿಸಲಾಗುತ್ತೆ. ಈ ಒಂಬತ್ತು ದಿನಗಳಲ್ಲೂ ದುರ್ಗಾದೇವಿಯ ಒಂಬತ್ತು ವಿವಿಧ ರೂಪಗಳನ್ನ ಪೂಜಿಸಲಾಗುತ್ತೆ. ನವರಾತ್ರಿ ಹಬ್ಬದ ಒಂಬತ್ತು ದಿನದಂದು ಅಂದ್ರೆ ನವರಾತ್ರಿಯ ಕೊನೆಯ ದಿನದಂದು ಭಕ್ತರು ದೇವಿ ದುರ್ಗೆಯ ಒಂಬತ್ತು ಅಭಿವ್ಯಕ್ತಿಗಳಲ್ಲಿ ಒಂದಾದ ಸಿದ್ಧಿದಾತ್ರಿ ದೇವಿಯನ್ನ ಪೂಜಿಸ್ತಾರೆ. ಸಿದ್ಧಿದಾತ್ರಿಯ ಅರ್ಥ ಸಿದ್ಧಿ ಅಂದ್ರೆ ಪರಿಪೂರ್ಣತೆ, ಆದ್ರೆ ದಾತ್ರಿ ಅಂದ್ರೆ ಕೊಡುವವಳು. ಆದ್ರಿಂದ ಅವಳನ್ನ ಮಾತಾ ಸಿದ್ಧಿದಾತ್ರಿ ಅಂತ ಕರೆಯಲಾಗುತ್ತೆ. ಸಿದ್ಧಿದಾತ್ರಿಯ ಇನ್ನೊಂದು ಹೆಸರೇ ಲಕ್ಷ್ಮೀದೇವಿ. ಅವಳು ಸಂಪತ್ತು, ಸಂತೋಷ ಮತ್ತು ಯಶಸ್ಸನ್ನ ಪ್ರತಿನಿಧಿಸ್ತಾಳೆ. ಹಿಂದೂ ಚಂದ್ರಮಾಸದ ಅಶ್ವಿನಿ ಮಾಸದಲ್ಲಿ ಶುಕ್ಲ ಪಕ್ಷದ ಸಮಯದಲ್ಲಿ ಸಿದ್ಧಿದೇವಿಯನ್ನ ಆರಾಧಿಸ್ತಾರೆ. ಈ ದಿನದಂದು ಭಕ್ತರು ಮಾಡಲೇಬೇಕಾದ ಉಪಾಯವೊಂದಿದೆ. ಇದನ್ನ ಮಾಡಿದ್ರೆ ಸಾಕು, ನಿಮ್ಮ ಬದುಕಲ್ಲಿ ಅದೆಂಥ ಸಮಸ್ಯೆ ಇದ್ರೂ ದೂರ ಆಗೇ ಆಗುತ್ತೆ. ಹಾಗಾದ್ರೆ ಆ ದಿನದಂದು ಭಕ್ತರು ಮಾಡಬೇಕಾಗಿರೋ ಉಪಾಯ ಏನು, ಅದನ್ನ ಯಾವ ರೀತಿಯಾಗಿ ಮಾಡಿದ್ರೆ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಪಡಿಬಹುದು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ದೇವಿ ಸಿದ್ಧಿದಾತ್ರಿ ಆಧ್ಯಾತ್ಮಿಕ ಆನಂದವನ್ನ ಹುಡುಕ್ತಾ ಇರುವವರನ್ನ ಆಶೀರ್ವದಿಸ್ತಾಳೆ. ಮಾತೃದೇವತೆಯ ಈ ರೂಪವು ಬಲಗೈಯಲ್ಲಿ ಚಕ್ರವನ್ನ ಮತ್ತು ಗದೆಯನ್ನ ಹಾಗೂ ಎಡಗೈಯಲ್ಲಿ ಶಂಖವನ್ನ ಹಾಗೂ ಕಮಲವನ್ನ ಹಿಡಿದುಕೊಂಡಿದ್ದಾಳೆ. ಸಂಪೂರ್ಣವಾಗಿ ಅರಳಿದ ಕಮಲದ ಮೇಲೆ ಕುಳಿತಿರುವ ಮಾತೃದೇವಿಯ ಈ ಅವತಾರವನ್ನ ನಿರಾಕಾರ ಆದಿಶಕ್ತಿ ಅಂತ ಶ್ಲಾಘಿಸಲಾಗುತ್ತೆ. ಈಕೆಯನ್ನ ಶಿವನು ಸಹ ಪೂಜಿಸ್ತಾನೆ. ಈ ದಿನದಂದು ನೀವು ಓಂ ಕ್ಲೀಮಾಚ್ಮುಂಡಾಯ ವಿಚ್ಚಯೇ ನಮಃ ಈ ಮಂತ್ರವನ್ನ ಪಠಿಸಿ. ಇಲ್ಲ ಈ ಮಂತ್ರ ಪಠಿಸುವ ಪುಟ್ಟ ಮಷಿನ್ಗಳು ಮಾರುಕಟ್ಟೆಯಲ್ಲಿ ಸಿಗುತ್ತವೆ, ಅದನ್ನ ತಂದು ನಿಮ್ಮ ಮನೆಯಲ್ಲಿ ಹಚ್ಚಿ. ಈ ಮಂತ್ರ ನಿಮ್ಮ ಮನೆಯಲ್ಲಿ ಪ್ರತಿಧ್ವನಿಸಿದಷ್ಟು ಪಾಸಿಟಿವಿಟಿ ಮನೆಯಲ್ಲಿ ಆವರಿಸ್ಕೊಳ್ತಾ ಹೋಗುತ್ತೆ.
ಅತ್ತ ಮಂತ್ರ ಪ್ರತಿನಿಧಿಸ್ತಾ ಇದ್ರೆ ನೀವು ಇನ್ನೊಂದು ಕಡೆ ಪೂಜೆಗೆ ತಯಾರಿಯನ್ನ ಮಾಡ್ಕೊಳ್ಳಿ. ಈ ದಿನದಂದು ನೀವು ವಿಶೇಷವಾದ ಗಂಟೊಂದನ್ನ ಮಾಡ್ಕೊಳ್ಬೇಕು. ಆ ಗಂಟೆ ನಿಮ್ಮ ಎಲ್ಲ ಕಷ್ಟಗಳಿಂದ ನಿಮ್ಮನ್ನ ರಕ್ಷಿಸ್ತಾ ಹೋಗುತ್ತೆ. ಮೊದಲಿಗೆ ಆ ಗಂಟನ್ನ ಹೇಗ್ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ನವರಾತ್ರಿಯ ಒಂಬತ್ತನೇ ದಿನ ಈ ಗಂಟನ್ನ ಸಿದ್ಧ ಮಾಡ್ಕೊಳ್ಳೋ ಮುನ್ನ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನ ಧರಿಸ್ಕೊಳ್ಳಿ. ಆ ನಂತರ ಪ್ರತಿಷ್ಠಾಪನೆ ಮಾಡಿರುವ ದೇವಿ ಫೋಟೋ ಮುಂದೆ ದೀಪವನ್ನ ಹಚ್ಚಿ. ಆ ನಂತರ ಅಂಗೈ ಅಗಲದಷ್ಟು ಶುಭ್ರವಾದ ಕೆಂಪು ಬಟ್ಟೆಯನ್ನ ತಗೊಳ್ಳಿ. ಅದಕ್ಕೆ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನ ಹಾಕಿ. ಆ ನಂತರ ಅದರೊಳಗೆ ಮೂರು ಪ್ರಕಾರದ ಬೇಳೆಗಳನ್ನ ಹಾಕಿ. ಬೇಳೆಗಳು ಅಂದಾಕ್ಷಣ ಮನೆಯಲ್ಲಿ ಯಾವುದಿದೆಯೋ ಅದನ್ನೇ ಹಾಕ್ಬೇಡಿ. ಮೂರು ಪ್ರಕಾರದ ಬೇಳೆಗಳು ಅಂದ್ರೆ ಹಳದಿ ಬಣ್ಣದ ಬೇಳೆ ಅಂದ್ರೆ ತೊಗರಿ ಬೇಳೆ, ಆ ನಂತರ ಹಸಿರು ಬಣ್ಣದ ಬೇಳೆ ಅಂದ್ರೆ ಹೆಸರು ಕಾಳಿನ ಬೇಳೆ, ಹಾಗೆಯೇ ಕಪ್ಪು ಬಣ್ಣದ ಬೇಳೆ. ಮಾರುಕಟ್ಟೆಯಲ್ಲಿ ಕೇಳಿದ್ರೆ ಯಾವುದಾದ್ರೂ ಬೇಳೆ ಸಿಕ್ಕೇ ಸಿಗತ್ತೆ. ಅವುಗಳನ್ನ ಒಂದೊಂದು ಮುಷ್ಟಿಯಷ್ಟು ತಗೊಂಡು ಆ ಕೆಂಪು ಬಟ್ಟೆಯಲ್ಲಿ ಹಾಕಿ. ಆಮೇಲೆ ಸ್ವಲ್ಪ ಜೋಳ, ಸ್ವಲ್ಪ ರಾಗಿ ಹಾಗೂ ಕೊತ್ತಂಬರಿ ಬೀಜವನ್ನ ಆ ಬಟ್ಟೆಯಲ್ಲಿ ಹಾಕಿ. ಇದಿಷ್ಟು ಮಾಡಿದ ನಂತರ ಇದರ ಮೇಲೆ ಕೊಂಚ ಅರಿಶಿಣದ ಪುಡಿಯನ್ನ ಸಿಂಪಡಿಸಿ. ಹಾಗೆಯೇ ಕೆಲ ನಾಣ್ಯಗಳನ್ನ ಹಾಕಿ. ಕೊನೆಲಿ ಒಂದು ಖಾಲಿ ಕಾಗದವನ್ನ ತಗೊಂಡು ನಿಮ್ಮ ಮನಸ್ಸಲ್ಲಿ ಏನೇ ನೋವಿದ್ರೂ, ಏನಾದ್ರೂ ಆಸೆಗಳಿದ್ರೂ ಅದನ್ನ ಅದರಲ್ಲಿ ಬರೆದು ಗಂಟನ್ನ ಕಟ್ಟಿಟ್ಬಿಡಿ. ಈ ಗಂಟನ್ನ ತಗೊಂಡು ಹೋಗಿ ನಿಮ್ಮ ಮನೆಯಲ್ಲಿರುವ ದೇವರ ಕೋಣೆಯ ಒಂದು ಮೂಲೆಯಲ್ಲಿಟ್ರೆ ಸಾಕು. ಈ ಗಂಟನ್ನ ಇಟ್ಟ ಮೇಲೆ ಕೊಂಚ ಸುಗಂಧ ದ್ರವ್ಯವನ್ನ ಅದ್ರ ಮೇಲೆ ಸಿಂಪಡಿಸಿ. ಹಾಗೆಯೇ ದೀಪವನ್ನ ಹಚ್ಚಿ. ಉದ್ದಿನ ಕಡ್ಡಿ ಇಲ್ಲ ಅಂತಂದ್ರೆ ಧೂಪವನ್ನ ಬೆಳಗ್ಬೇಕು. ಹೀಗೆ ಮಾಡೋದ್ರಿಂದ ಆ ಗಂಟಿನೊಳಗೆ ಸಿದ್ಧಿದೇವಿಯ ಶಕ್ತಿ ಸೃಷ್ಟಿಯಾಗ್ತಾ ಹೋಗುತ್ತೆ. ಈ ಗಂಟನ್ನ ನೀವು ನವರಾತ್ರಿಯ ಮೊದಲ ದಿನದಂದು ಮಾಡಿ ಇಟ್ಟರೂ ನಡೆಯುತ್ತೆ, ಇಲ್ಲ ಒಂಬತ್ತನೇ ದಿನವೂ ಮಾಡಿದ್ರೂ ನಡೆಯುತ್ತೆ. ಆದ್ರೆ ಈ ಗಂಟನ್ನ ನೀವು ದಸರಾ ಹಬ್ಬದ ಕೊನೆಯ ದಿನ ಬಿಚ್ಚಲೇಬೇಕು. ಅದನ್ನ ಬಿಚ್ಚಿದ ನಂತರ ಅದರಲ್ಲಿರುವ ನಾಣ್ಯವನ್ನ ತೆಗೆದು ನೀವು ಹಣ ಇಡುವ ಜಾಗದಲ್ಲಿ ಭದ್ರವಾಗಿ ಇಡಬೇಕು. ಕೆಲ ದಿನಗಳ ನಂತರ ಆ ನಾಣ್ಯವನ್ನ ಖರ್ಚು ಮಾಡಿ. ದುಡ್ಡು ಎಷ್ಟು ಓಡಾಡುತ್ತೋ ಅಷ್ಟು ದುಪ್ಪಟ್ಟಾಗಿ ನಿಮ್ಮ ಕೈ ಸೇರ್ತಾ ಹೋಗುತ್ತೆ. ಈಗ ಆ ಅಕ್ಕಿ ಹಾಗೂ ಧಾನ್ಯಗಳನ್ನ ಒಂದು ಪಾತ್ರೆಯಲ್ಲಿ ಹಾಕಿ. ಕೊನೆಯಲ್ಲಿ ಉಳಿಯುವ ಆ ಬಟ್ಟೆಯನ್ನ ನಿಮ್ಮ ಬಳಿ ಇಟ್ಕೊಂಡ್ಬಿಡಿ. ಈಗ ಅಕ್ಕಿ ಹಾಗೂ ಧಾನ್ಯ ಇರುವ ಪಾತ್ರೆಯಲ್ಲಿ ನೀರು ಹಾಕಿ. ಕೆಲ ಗಂಟೆಗಳ ಕಾಲ ನೆನೆದ ನಂತರ ಅದನ್ನ ತೆಗೆದು ಯಾವುದಾದ್ರೂ ಗಿಡಕ್ಕೆ ಹಾಕಿದ್ರೆ ಸಾಕು. ಕಾಳುಗಳನ್ನ ಪಕ್ಷಿಗಳಿಗೆ ಹಾಕಿ, ಇಲ್ಲ ಗೋವಿಗೆ ತಿನ್ನಿಸಿ. ಈ ಉಪಾಯವನ್ನ ನೀವು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು. ಈ ಒಂಬತ್ತು ದಿನ ದೇವಿಯ ಆರಾಧನೆ ಮಾಡೋ ಸಮಯದಲ್ಲಿ ನೀವು ಯಾರೊಂದಿಗೂ ಹೆಚ್ಚು ವಾದ ವಿವಾದಗಳನ್ನ ಮಾಡಲೇಬಾರದು.
ಮನಸ್ಸು ಶಾಂತ ಅಷ್ಟೇ ಸ್ಥಿರವಾಗಿರಬೇಕು. ನಿಮ್ಮ ಮನಸ್ಸಿನಲ್ಲಿ ದೇವಿಯನ್ನ ಧ್ಯಾನಿಸ್ತಾನೆ ಇರಬೇಕು. ಹೀಗೆ ಮಾಡೋದ್ರಿಂದ ಯಾವುದೇ ರೀತಿಯಲ್ಲೂ ನೆಗೆಟಿವ್ ಶಕ್ತಿ ನಿಮ್ಮನ್ನ ಆವರಿಸ್ಕೊಳ್ಳೋದಿಲ್ಲ. ಹಾಗೇನಾದ್ರೂ ಪದೇ ಪದೇ ನೆಗೆಟಿವ್ ಶಕ್ತಿ ನಿಮ್ಮನ್ನ ಆವರಿಸ್ಕೊಳ್ತಿದೆ ಅಂತ ನಿಮಗನಿಸ್ತಿದ್ದೇ ಆದಲ್ಲಿ cut cut cut, delete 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 ಅಂತ ಗಟ್ಟಿಯಾಗಿ ಹೇಳ್ಬಿಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮನಸ್ಸಲ್ಲಿರುವ ದುಷ್ಟ ಆಲೋಚನೆಗಳು ಕೂಡ ದೂರವಾಗ್ಬಿಡುತ್ತೆ. ದೇವಿಯು ನಿಮ್ಮ ಈ ಶ್ರದ್ಧಾಪೂರ್ವಕವಾಗಿರುವ ಭಕ್ತಿಯನ್ನ ನೋಡಿ ನಿಮ್ಮ ಎಲ್ಲ ಮನೋಕಾಮನೆಗಳನ್ನ ಪೂರೈಸ್ತಾಳೆ. ಮಕ್ಕಳಿಗೆ ನೋವಾದ್ರೆ ತಾಯಿಗೆ ನೋವಾಗದೇ ಇರುತ್ತಾ? ಆ ತಾಯಿಯೇ ಆ ಎಲ್ಲ ನೋವಿನಿಂದ ನಿಮ್ಮನ್ನ ಮುಕ್ತಿ ಮಾಡಿಯೇ ಮಾಡ್ತಾಳೆ. ನಂಬಿಕೆ ಇರಲಿ ಅಷ್ಟೇ.